ಈ ಸಾಧು ಸರ್ ಹಂಪಿ ಉತ್ಸವಕ್ಕೆ ನನ್ನ ಒಳ್ಳೆ ಡೈರೆಕ್ಟರ್ ಆಗ್ತೀಯಾ ನೀನು, ಸುಮಾರು ಸಿನಿಮಾ ಮಾಡಿದ್ಯಾ, ಇಲ್ಲಿ ಹೀರೋ ಹೀರೋಯಿನ್ಸ್ ಎಲ್ಲ ಸಿಗ್ತಾರಂತ ನಾನು ಕರ್ಕೊಂಬಂದ್ರು.
ಹಲೋ.
ಇಲ್ಲಿ ನೋಡಿದ್ರೆ ಹೀರೋ ಹೀರೋಯಿನ್ ಯಾರು ಕಾಣ್ತಾನೆ ಇಲ್ವಲ್ಲ, ಇಷ್ಟೊತ್ತಿಗೆ ಯಾರೋ ಒಬ್ರು ಬರ್ಬೇಕಾಗಿತ್ತಲ್ಲ.
ಎಂಡ ಮುಟ್ದಾಗ್ಲೆಲ್ಲ ನಂಗೆ ಏನೋ ಖುಷಿ ಆಗ್ತೈತೆ. ಎಂಡ ಮುಟ್ದಾಗ್ಲೆಲ್ಲ ನಂಗೆ ಏನೋ ಖುಷಿ ಆಗ್ತೈತೆ.
ಆಯ್
ಕುಡ್ಕನ್ ಮಾತಂದ್ರಂಗೆ ಅಲ್ಲ ಉಪ್ಪತ್ತೈತೆ. ಎಂಡ ಮುಟ್ದಾಗ್ಲೆಲ್ಲ ನಂಗೆ ಏನೋ
ಏಯ್ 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 ಏಯ್,
ಆಯ್ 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 ಆಗಿಲ್ಲ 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 ಸರ್, ಇಲ್ಲೆಲ್ಲ ಆಡಿಷನ್ ನಡೀತಾ ಇದೆಯಲ್ಲ, ಎಲ್ಲಿ?
ಖುಷಿ ಆಗ್ತೈತೆ.
ಆಡಿಷನ್ ಇಲ್ಲೇ ಇಲ್ಲೇ ನಡೀತಿರೋದು.
ಅದೇ ಆಡಿಷನ್ ನಡೀತಾ ಇದೆಯಲ್ಲ, ಎಲ್ಲಿ?
ಇಲ್ಲಿ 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 ನಾನೇ ಕಣ ಆಡಿಷನ್ ತಗೋತಾರದು, ಡೈರೆಕ್ಟ್ರು.
ಅದೇ ಎಲ್ಲಿ? ಇಲ್ಲೆಲ್ಲಿ? ನೀನ್ಯಾರು? ನೋಡೋಕೊಳ್ಳೆ ಎಮ್ಮೆ ಕಾಯಿ ನಂಗೆ ಅವನು, ನನ್ನ ಮಗ ಡೈರೆಕ್ಟರ್ ಅಂತ.
ಏಯ್, ನಾನು ಸಿನಿಮಾ ಡೈರೆಕ್ಟರ್ ಕಣೋ.
ಓ ಹಾಂ ಸರ್, ಸಿನಿಮಾ ಹೆಸರು?
ನನ್ನ ಹೋದ್ ಸಿನಿಮಾ ಹಂಡ್ರೆಡ್ ಡೇಸ್ ಗೊತ್ತಾ ನಿನಗೆ? Hundred days
ಏಯ್, ಸಿನಿಮಾ ಹೆಸರು ಹೇಳಲ್ಲ.
ಸಿನಿಮಾ ಹೆಸರು ಹಂಡ್ರೆಡ್ ಡೇಸ್ ಕಣಲೇ.
ಹಾ ಹಾಂ ಸರ್, ನಾನು ನಿಮ್ಮ ಹತ್ರ ಚಾನ್ಸ್ ಕೇಳ್ಕೊಂಬಂದೀನಿ ಸರ್.
ಹೌದು. ಹಾ ಹಾ ಲೇ, ನೀನು ಚಾನ್ಸು ಆಕ್ಟ್ ಮಾಡಕ್ ಬರುತ್ತಾ ನಿನಗೆ?
ಹಾಂ ಹಾಂ ಎಸ್ ಸರ್, ಎಲ್ಲ ಕಲ್ತೀವ್ನಿ, ಎಲ್ಲ ಎಲ್ಲ ಬರ್ತದೆ ಸರ್.
ಆಕ್ಟ್ ಮಾಡಕ್ ಬರುತ್ತಾ? ಹಾ
ಹಾಸ್ಪಿಟಲ್ ನಾನು ಎಲ್ಲ ಕಲ್ತಿದ್ದು, ಸಖತ್ತ ಮಾಡ್ತೀನಿ ಸರ್.
ಸೂಪರ್. ಏ, ಇದೇ ಬೇಕಾಗಿರೋದು ನನಗೆ.
ಆದ್ರೆ ಆಕ್ಟಿಂಗ್ ಬರಲ್ಲ ಸರ್.
ಅವನ್ರಿ ಎಲ್ಲ ಬರ್ತೈತೆ ಅಂತಾನೆ ಆಕ್ಟಿಂಗ್ ಮಾತ್ರ ಬರ, ಇನ್ನೇನ್ ಬರುತ್ತೆ ನಿನಗೆ?
ಸರ್ ಸರ್ ಡ್ರೈವಿಂಗು ಇಲ್ಲೇ ಹೊಸಪೇಟೆ ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತಿದ್ದು.
ಡ್ರೈವಿಂಗ್ ಬರುತ್ತಾ? ಹಾಸ್ಪಿಟಲ್?
ಏ ಸಖತ್ತ ಕಲಿತೀನಿ ಸರ್, ಎಲ್ಲ ಹಿಂದೆ ಮುಂದಕ್ಕೆಲ್ಲ ಓಡಿಸ್ತೀನಿ.
ಓ ಸೂಪರ್.
ಅದೇನು ಹಿಂಗೆ ಓಡ್ಬೇಕಾದ್ರೆ ಈ ಪಕ್ಕದಲ್ಲಿ ಗೇರ್ ಇರ್ತಿಲ್ಲ, ಅದೊಂದು ಹಾಕಕ್ ಬರೋಕಿಲ್ಲ ಸರ್.
ಏ, ಗಾಡಿ ಎಲ್ಲ ಓಡ್ಸಕ್ ಬರುತ್ತೆ, ಗೇರ್ ಹಾಕಕ್ ಬರ್, ಹೋಗ್ಲಿ ಸ್ವಿಮ್ಮಿಂಗ್ ಮಾಡಕ್ಕಾದ್ರೂ ಬರುತ್ತಾ?
ಹಾಂ ಅಯ್ಯೋ ಸಖತ್ತು ಸರ್, ಒಳಗೆ ಹೆಚ್ಚು ಮುಳುಗೆ ಹೆಚ್ಚು ಮೇಲೆ ಸರ್. ತುಂಗಭದ್ರ ಡ್ಯಾಮಿಂದ ಡೈ ಹೊಡೆದೆ, ಅಲ್ಲೇ ಎಲ್ಲ ಈಜು ಕಲ್ತಿದ್ದೆ ನಾನು.
ಹಾ ಸೂಪರ್.
ಅದ್ರೇನು ಮಾಡೋದು, ಕೈ ಬಡಿಬೇಕಾದ್ರೆ ಕಾಲು ಬಡಿಯಕ್ಕೆ ಬರೋಕಿಲ್ಲ, ಕಾಲು ಬಡಿಬೇಕಾದ್ರೆ ಕೈ ಬಡಿಯಕ್ಕೆ ಬರೋಕಿಲ್ಲ. ಒಂದಿನ ಸತ್ಯ ಹೋಗಿದೆ.
ಲೇ, ಇನ್ನೇನು ಈಜು ಹೊಡಿತೀಯಲ್ಲ ನೀನು?
ಅಯ್ಯೋ ಹೆಂಗ್ ಕೇಳ್ತೀರಿ, ಸತ್ಯ ಹೋಗ್ಬಿಟ್ಟಿದೆ ನಾನು ಒಂದಿನ.
ಸತ್ತು ಹೆಂಗ್ ಬಂದೆ ಮತ್ತೆ?
ಅದೇ ತುಂಗಭದ್ರ ಡ್ಯಾಮ್ ನೀರು ಗೇಟ್ ಎತ್ತಿದ್ರಲ್ಲ, ಆಚೆಗೆ ಹಂಗೆ ಬಂದ್ಬಿಟ್ಟೆ.
ಆ ನಿನ್ನೇನಾದ್ರೂ ಸಿನಿಮಾ ಹಾಕೊಂಬಿಟ್ರೆ ಮುಗಿದೋಯ್ತು, ಹೋಗಲೇ ಕುಡುಕ.
ಏ ಯಾರು ಕುಡ್ಕ ಅಂತ ಇದೆಯಾ?
ನೀನು ಕುಡುಕ.
ಕುಡ್ಕ ಅಲ್ಲ, ಮತ್ತೆ ಪಾನ ಪ್ರಿಯರು.
ಆ ಓಹೋ.
ನೋಡಿ ಹೆಂಗ ಸೌಂಡು.
ಏ ಸರ್, ಸರ್ ಯಾರು ಸರ್? ಪೊಲೀಸರು ಸರ್, ಇವ್ನು ಕರ್ಕೊಂಡು ಕರ್ಕೊಂಡೋಗ್ರಿ ಸರ್ ಕುಡ್ಕನ ಹೊರಗೆ.
ಎಕ್ಸ್ಕ್ಯೂಸ್ ಮೀ, ನನ್ನ ಹತ್ರ ಪಾಸ್ ಇದೆ, ನಿನ್ನ ಹತ್ರ ಇದೆಯಾ?
ಪಾಸು ಅಲ್ಲೇಟ್ ಬಂದ್ಬಿಟ್ಟೆ ನಾನು.
ಮತ್ತೆ ಈ ನನ್ನ ಮಗನ ಹೊರಗೆ ಹಾಕ್ರಿ ಫಸ್ಟು.
ಏ, ನಾನು ಡೈರೆಕ್ಟ್ ಕಣಲೆ.
ಏ ನೀನು ಯಾವನಾದ್ರೆ ಪಾಸ್ ತೋರ್ಸಲ್ಲ.
ಪಾಸು ಪಾಸು ಅಲ್ಲಿದೆ.
ನಾನು ನಾನು ಡಿ ಸಿ ಹತ್ರಕ್ಕೆ ಹೋಗ್ತೀನಿ ಸರ್, ಪಾಸ್ ತಂದಿಲ್ಲ ಸರ್, ಒಳಗೆ ಬಿಟ್ಬಿಟ್ಟವ್ರೆ ಸರ್.
ಆಯ್ತು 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 ಬಾ, ಆಯ್ತು ಬಾ.
ಮತ್ತೆ ಜಾಸ್ತಿ ಮಾತಾಡಿದ್ರೆ ಅಷ್ಟೇ ಹೇಳಲ್ಲ ಹೇಳಲ್ಲ ಸರ್.
ಇದು ಏ ಬಾರಲೇ ಬಾಯ್ಲಿ. ಯಾಕೆ ಮಾಡಕ್ ಬರುತ್ತಲ್ವ ನಿಂಗೆ?
ಸಖತ್ತ ಬರ್ತದೆ ಸರ್,
ಓಕೆ, ನಿನಗೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಕೇಳ್ರಿ.
ಗಂಡ ಬೇರುಂಡ ಅಂದ್ರೆ ಏನು?
ಗಂಡ ಬೇರುಂಡ ಎಂದ್ರೇನು?
ಏನು?
ಗಂಡ ಹೆಂಡತಿ ಜಗಳ ಆದಾಗ ಗಂಡ ಬೇರೆಯವ್ರ ಮನೇಲಿ ಉಂಡ್ರೆ ಅದು ಗಂಡ ಬೇರುಂಡ. ಹಾ, ಮತ್ತಿನ್ನೇನು?
ಅದಲ್ಲ ಕಣೋ. ಏ, ಗಂಡ ಬೇರುಂಡ ಅಂದ್ರೆ ಅದೊಂದು ಲಾಂಛನ.
ಓ ಲಾಂಛನ.
ಹಾ ಹೋಗ್ಲಿ, ಇನ್ನೊಂದು ಪ್ರಶ್ನೆ ಕಣ.
ನಾ ಕೇಳ್ರಿ,
ಡೋರ್ ಡೆಲಿವರಿ ಅಂದ್ರೆ ಏನು?
Simple question.
Door delivery.
ಒಂದು ಹೆಣ್ಣು ಒಂಬತ್ತು ತಿಂಗಳು ಗರ್ಭಿಣಿ ಆದಾಗ ಹೆರಿಗೆ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗದೆ ಮನೆ ಬಾಗಿಲಲ್ಲೇ ಆಗುವ ಡೆಲಿವರಿಯನ್ನು ಡೋರ್ ಡೆಲಿವರಿ ಎನ್ನುವರು.
ಹೇ, ಅದಲ್ಲ ಕಣ ಡೋರ್ ಡೆಲಿವರಿ ಅಂದ್ರೆ.
ಮತ್ತಿನ್ನೇನಲ್ಲ,
ಹೋಗ್ಲಿ, ಜಲಮಾರ್ಗ ಕಂಡು ಹಿಡ್ದವ್ನು ಯಾರು?
ನಮ್ಮ ಮನೆ ಹಿಂದೆ ಇರೋ ಕೆಂಚ, ನಮ್ಮ ಹೊಲದಲ್ಲಿ ನೀರಿಲ್ಲ, ಒಂಚೂರು ನೀರೆಲ್ಲಿ ಬಂದದ ಒಂದೇ, ಅವನೊಂದು ಕಾಯಿ ಹಿಡ್ಕೊಂಡು ಹಿಂಗ್ ಬಂದ ಹಿಂಗ್ ಬಂದ ಹಿಂಗ್ ಬಂದ ಹಿಂಗ್ ಬಂದ ಹಿಂಗ್ ಬಂದು ಇಲ್ಲಿ ಹೊಡಿ ನೀರ ಐದು ಇಂಚ್ ಬರ್ತದೆ ಅಂದ.
ಹಾ ಏ
ಇನ್ನೊಂದು ವಿಷಯ ಗೊತ್ತಾ, ನಮ್ಮೂರಲ್ಲಿ ಸಾವಿರ ಅಡಿ ಹೊಡೆದ್ರು ಒಂದ್ ಅಡಿ ನೀರು ಬರಕಿಲ್ಲ, ಅಲ್ಲಿ ಮೂರು ಅಡಿ ಹೊಡೆದು ಐದು ಇಂಚ್ ನೀರು ಬಂದ್ಬಿಡ್ತು.
ಏನು? ಏ ಜಲಮಾರ್ಗ ಜಲಮಾರ್ಗ ಕಂಡು ಹಿಡ್ದವನು ಯಾರು?
ಅದೇ ಅಪ್ಪ ನಮ್ಮರ ಕೆಂಚ.
ಅವನಲ್ಲ ಕಣೋ, ಉಪ್ಪಿನ ನೀರು ದೊಡ್ಡದಾಗಿರುತ್ತಲ್ಲ.
ಓ ಸಾಲ್ಟ್ ವಾಟರ್ ಹೊಡ್ಸ್ಕೊಳ್ಳಿ ಮಾಮ,
ಹೌದು. ಹಾ ಏನದು?
ಹೊಡ್ಸ್ಕೊಳ್ಳಿ ಮಾಮ.
ಏ ಅದು ಒಡ್ಸ್ಕೊಳ್ಳಿ ಮಾಮ ಅಲ್ಲ ಕಣೋ, ವಾಸ್ಕೋ ಡಮ ಡಗಾಮ.
ಏ ಡಗಮಾಲ ಕಣಲ್ಲ, ಹೊಡ್ಸಾಯ್ತ್ರಲ್ಲೇ.
ಆಯ್ತು ಆಯ್ತು ಆಯ್ತು, ನನ್ನ ಮೈಲೆ ತಪ್ಪಂತು, ಸಾರಿ.
ಯಾರು ಯಾರು ಹೇಳು?
ಆ ವಾಸ್ಕೋ ಡಗಾಮ.
ಇಲ್ಲ,
ಏ ಇರಲ್ಲ,
ವಾಸ್ಕೋಡಿಗಾಮ ಕಣೋ, ನಿನಗೆ ಗೊತ್ತಿಲ್ಲ, ನೀ ನೀ ಡೈರೆಕ್ಟ್ರು.
ವಾಸ್ಕೋ ಡಗಾಮ. ನಿನ್ನನ್ನು ಕರ್ಕೊಂಬಂದ್ಬಿಟ್ನಲ್ಲ ಇಲ್ಲಿಗೆ ಸ್ಟೇಜ್ಗೆ, ನಾನೇ ಮರ್ತೋಗ್ಬಿಟ್ಟೆ. ಹೌದೌದು, ಅದಿರ್ಲಿ.
ಹಾ ಕೇಳಲ್ಲ.
ಇನ್ನೊಂದು ಕ್ವಶನ್ ಕಣ, ಅಮೇರಿಕದ ಮಾಜಿ ಅಧ್ಯಕ್ಷ ಯಾರು?
ಒಬ್ಳಮ್ಮ
ಯಾರು?
ಒಬ್ಳಮ್ಮ ಹ್ಞೂ
ಒಬ್ಳಮ್ಮ. ಏ ಅಮೇರಿಕದ ಮಾಜಿ ಅಧ್ಯಕ್ಷ.
ಒಬ್ಳಮ್ಮ
ಓ ಲೇ, ಅದು ಒಬಾಮ ಕಣೋ.
ಗೊತ್ತಿಲ್ವಾ?
ಗೊತ್ತು.
ಮತ್ ಗೊತ್ತಿದ್ಮೇಲೆ ನನ್ನ ಕೇಳ್ತಲ್ಲ. ಪೊಲೀಸ್ ಇವ್ರನ್ನ ಆಚೆಗಾಕ್ರಿ, ಪಾಸಿಲ್ಲ ಇವನ ಹತ್ರ.
ಏ ಲೇ ಲೇ ಇವ್ರೆ,
ಹಾ
ಏ ಏ ಸಾರ್, ನಾನ್ ಸರ್
ನಿನಗೆ ಡೈಲಾಗ್
ಯಾರು?
sir hero hero sir hero hero ಹುಡುಕ್ತೀನಿ ಅಂದ್ರಲ್ಲ,
ಏಯ್
ಲೇ.
ಅಲ್ಲಿ ನನಗ್ ನಾಯಿ ಕೊಡ್ದ ಕೊಡ್ದ ಇಲ್ಲಿ ಬಂದು ಹೀರೋ ಹೀರೋ ಅಂತ ಬಿಲ್ಡಪ್ ತಗೋತಿದ್ಯಾ?
ಇವಳು ಯಾವ ನೋಡಿ ಸರ್, ಇವಳು ಕುಳ್ಮಿಂಟಿ ನನ್ನ ಹೆಂಡ್ತಿ.
ಹಾ
ಹಾ
ಮೊನ್ನೆ ತರ ಜಗಪ್ಪನ ಮದುವೆ ಆಗಿ ಈಗ ನನ್ನ ಮದುವೆ ಆಗೋಳೆ ಸರ್.
ಸಖತ್ತಾಗವಳೆ,
ಸರ್
ಏ ಏನಮ್ಮ ನೀನು?
ಏ ನನ್ನ ಇಷ್ಟ ಕಣೋ, ನೀನ್ಯಾವನ ಕೇಳಕ್ಕೆ?
ಹೌದು, ಇವರಿಬ್ರು ಯಾರು ಬಿಟ್ಟಿದ್ದಿಲ್ಲ? ಹೌದು,
ಸರ್ ಇದೇ ಆಡಿಷನ್ ಮಾಡ್ತಿದ್ದೀರಿ ಅಂದ್ರಲ್ಲ,
ಅವ್ರ ಹತ್ರ ಪಾಸ್ ಇಲ್ಲ.
ಹಾ ಹೌದು.
ಹೀರೋ ಆಗ್ಬೇಕಂತಿದ್ದೀನಿ ಸರ್.
ಏ ಏ ಹೋಗೋ ಸೈಡ್ಗೆ.
ಇವಳು ನೋಡಿದ್ರೆ ನಾ ಹೀರೋಯಿನ್ ಆಗ್ತೀನಿ ಅಂತ ಅವಳದು.
ಸರ್ ನಾನು ಹೀರೋಯಿನ್ ತರ ಇಲ್ವಾ ಸರ್?
ಹಾ ನೀನು ಹೀರೋಯಿನ್ ತರ.
ಹಾ ಸರ್, ಹಾ ಸರ್.
ಹ್ಮ್
ಸರ್ ಏ ಹೋಗ ಸರ್.
ನೋಡಿ ಸರ್,
ಹಾ
ನನ್ನ ಮೇಲಿಂದ ಕೆಳಗೆ ಒಂದ್ಸತಿ ನೋಡಿ ಸರ್.
ನೋಡ್ದೆ ಕಣಮ್ಮ.
ಸರ್ ಇಲ್ಲಿ ಸರ್, ಇಲ್ಲಿಂದ ಮೇಲೆ ಒಂದ್ಸತಿ ನೋಡಿ ಸರ್.
ಹಾ ನೋಡ್ದೆ ಕಣಮ್ಮ.
ಏಯ್
ನೋಡ್ದೆ ಕಣಮ್ಮ.
ನನ್ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸ್ತಾ ಇಲ್ವಾ?
ಹಾ
ಸರ್ ನೋಡಿ ಸರ್, ಇವಳನ್ನ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸತ್ತ, ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನ್ಸಲ್ವಾ?
ಸಾಯಿಸೋದಲ್ವಣ್ಣ.
ಮಚ್ಚಲ್ ಕೊಚ್ಚಕ್ಕಾಗಲ್ಲ ಬಿಡು,
ಯಾಕೆ
ನಿನ್ ಮಚ್ ಮೋಂಡಾಗೈತೆ.
ಹಾ ಏಯ್
ನೋಡಿ ಸರ್,
ಎಲ್ಲಿಂದ ಬರ್ತೀರಮ್ಮ ನೀವೆಲ್ಲ?
ಯಾರು?
ಮನೇಲೆಲ್ಲ ಹಿಂಗೆ ಬೈತಾಳೆ ಸರ್.
ಹೊಡೆ ಹೊಡೆ ರೇ ರೇ
ಏ ಹೆಂಗ್ರಿ ಕಳ್ಸ ಸರ್? ಸರ್ ಏ ಏ ಏ ನೀನೇನ್ ಮದ್ವೆ ಆಗಿದೆ ಇಲ್ಲ ತಾನೆ?
ಏ
ಮನೇಲಿ ಮರ್ಯಾದೆ ಕೊಡಲ್ಲ ಸರ್.
ಆಗ್ಬೇಕು. ಹಾ
ಸರ್ ಗಂಡ ಕಷ್ಟಪಟ್ಟು ದುಡ್ಕೊಂಬಂದ್ರೆ ಮನೇಲಿ ನಿಮ್ಮ ಹೆಂಡ್ತಿ ಓ ಮಟನ್ ಚಿಕನ್ ಮಾಡಕ್ ತಾಳ್ತಾನೆ.
ಇಲ್ಲಪ್ಪ, ನಾನು ದುಡ್ಕ ಬಂದ್ಮೇಲೆ ಕುಡ್ಕ ಬಂದಿದ್ದೆ ತೊಡಿತಾಳೆ.
ಆ ಏಯ್ ಇವಳೇನ್ ಮಾಡಾಕ್ತಾಳ ಕೇಳಿ ಸರ್.
ಹೇಳ.
ಸರ್, ನಾನು ಇವನು ಪ್ರೀತಿಯಿಂದ ಉಪ್ಪಿಟ್ಟು ಮಾಡಾಕ್ತೀನಿ ಸರ್.
ಹಾ
ಸರ್ ಅದು ಉಪ್ಪಿಟ್ಟಾಗಿರಲ್ಲ ಸರ್, ಒಳ್ಳೆ ಕಾಂಕ್ರೀಟ್ ಇದ್ದಂಗಿರುತ್ತೆ
ಹಾ
ಆ ನಾನು ಮಾಡಿದ್ರೆ ಪಕ್ಕದ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟು.
ಸರ್. ಸರ್ ನೀವೇನೇ ಹೇಳಿ ಸರ್, ನಮ್ಮ ಪಕ್ಕದ ಮನೆ ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಏ ಶೋಭಾ, ಶೋಭಾ, ಯಾವಳ ಅವಳು ಶೋಭಾ? ಏ ಶೋಭಾ,
ಏ ಸುಸು, ಏ ಸುಸು, ಏ ಪದೇ ಪದೇ ಶೋಭಾ ಶೋಭಾ ಅನ್ಬೇಡ ಕಣೆ.
ಯಾಕೋ
ಇಲ್ಲಿ ಯಾರಾದ್ರೂ ಶೋಭಾ ಅಂತ ಬಂದಿರೋದು, ಅವಳ ಗಂಡ ಕುಡ್ದು ಇಲ್ಲಿ ನಿಂತಿರೋದು, ನಮಗ್ ನಾಯಿಗೆ ಹೊಡ್ದಂಗ್ ಹೊಡಿದ ಆ ಶೋಭನ್ ಸುದ್ದಿ ಬಿಟ್ಟು ಬಿಡು ಹೇಳ್ತೀನಿ.
ಏಯ್
ಸರ್ ಸರ್
ಏ ನನ್ನ ಹೆಂಡ್ತಿನ ಕಣ ಶೋಭಾ, ಕಿತ್ತೋದ್ ನನ್ ಮಗ್ನೆ ನನ್ನ ಮನೆಗೆ ಬರ್ತಿದ್ದ.
ನಡ್ರಿ ಅಲ್ಲಿಗೆ, ನಡ್ರಿ ನಡ್ರಿ ಮಾತಾಡ.
ಸರ್,
ಹೆಂಗ್ ಹಿಡಿದ್ಬಿಡುತ್ತೆ ಸರ್.
ಏಯ್ ಏಯ್ ಇವ್ನ ಯಾವ ಓಡ್ಸಲ್ಲ, ಹೋಗಲ್ಲ.
ಸರ್ ನೀವೇ ಹೇಳಿ ಸರ್. ಸರ್ ಬರ್ರೆ ಬರ್ರೆ ಇಲ್ಲಿ ಸರ್, ನೀವು ಹೇಳಿ ಸರ್.
ಏನೋ
ಶಿವ ಸರ್, ನೀವೇನು ಹೂವಿನ ಅಡಗ್ಲೇರಲ್ವಾ ಸರ್?
ಏನ್ ಹೇಳಿ ಸರ್? ಏ ಹೌದಾ, ನಂದು ಇದೇ ಡಿಸ್ಟಿಕ್ ಹೂವಿನ ನಂದು. ಹೇಳಿ
ನೀವೆಲ್ಲ ಕಷ್ಟ ಅರ್ಥ ಮಾಡ್ಕೋತೀರಂತ ಹೇಳ್ತೀನಿ ಸರ್.
ಹೇಳಿ ಸರ್.
ನಾವು ಗಂಡಸ್ರು ಹಗಲ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿ ತಾನೇ ಸರ್, ಅದಕ್ಕೆ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ.
ಹೌದು ದುಡಿತೀವಿ. ಹೌದು.
ಏಯ್
ಅದ್ರಾಗ ಏನೈತಿ ಸರ್ ತಪ್ಪು?
ಸರ್, ನಾವು ಬೆಳಗಿಂದ ಕಷ್ಟ ಪಡ್ತೀವಿ ಸರ್.
ಹಾ
ಸಾರಿಸ್ತೀವಿ, ಗುಡಿಸ್ತೀವಿ, ಬಟ್ಟೆ ಒಗಿತೀವಿ, ಪಾತ್ರೆ ತೊಳಿತೀವಿ, ಇವ್ರ ಮಕ್ಳು ಅಂಟಿಕ್ತೀವಿ, ಆಮೇಲೆ ಇವ್ರದ್ದು
ನಮ್ದೆಲ್ಲಿ ತೊಳಿತೀರಿ?
ಅಲ್ಲಲೇ ನಿಮಗ್ ಟಿಫನ್ ರೆಡಿ ಮಾಡ್ತೀನಿ ಅಂತ ಹೇಳಕ್ ಬಂದೆ. ಅಷ್ಟೆಲ್ಲ ಮಾಡ್ತೀವಿ ಸರ್.
ಹಾ
ನಾವು ರಾತ್ರಿ ಎಣ್ಣೆ ಹೊಡ್ಕೊಂಡ್ ಮಲಗ್ಬಿಟ್ರೆ ಬಿಟ್ಬಿಡ್ತಾರಾ ಸರ್?
ಸರ್ ಏ ಸರ್ ಅಲ್ವಾ
ಹೊಡೀರಿ, ಅದಕ್ಕೆ ತಾನೇ ರೇಟ್ ಜಾಸ್ತಿ ಆಗಿರೋದು.
ಏ
ಅಲ್ವಾ ಸರ್? ಇವ್ರಿಗೆ ಯಾರು ಕುಡಿಬೇಡತ್ತಾರೆ ಸರ್?
ಆ
ಬಚ್ಚಲ್ ಮನೆ ತಣ್ಣಗ ನೀರಿರ್ತು, ಕುಡ್ದು ಸರ್ಕಲ್ ಎಮ್ ಮಕ್ಕೊಂತಾವಲ್ಲ ಹಿಂಗೆ ಮಕ್ಕೋಬೋದು ಸರ್.
ಸರ್ ಇವ್ರು ಯಾಕೆ ಸರ್ ಕುಡಿಬೇಕು ಸರ್? ನೀವೆಲ್ಲ ಸರ್ ಕುಡ್ಕನ ಸರ್ ನೀವು?
ನನ್ನ ಹೊಡೆದ್ರೆ ಸ್ಟೇಜ್ ಒಳಗೆ ಹೊಂಟೋಗ್ಬೇಕು, ನನ್ನ ಹತ್ರ ಬರ್ಬಿಡು, ಹೋಗ ಆ ಕಡೆಗೆ.
ಯಾಕೆ ಸರ್ ಕುಡಿತೀರ ನೀವು?
ಕಷ್ಟಪಡ್ತೀವಿ ಕಷ್ಟಪಡ್ತೀವಿ, ಏನ್ ಕಷ್ಟಪಡ್ತಾವೆ ಕೇಳಿ ಸರ್.
ಸರ್ ನಾವು ಒಂಬತ್ತು ತಿಂಗಳು ಹೆತ್ತು ಒಂದು ಮಗುಗೆ ಜನ್ಮ ಕೊಡ್ತೀವಿ ಸರ್.
ಹಾ ಹ್ಮ್ ಹ್ಮ್
ಅದ್ ಇವ್ರ ಕೈಲಾಗತ್ತಾ ಸರ್?
ನಾವು ಗಂಡ್ಮಕ್ಳು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತಾರೆ ಸರ್.
ಏಯ್
ಮಾತಾಡ್ಬಾರ್ದು.
ಇವ್ರು ಹೆಂಗಸ್ರು ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡಿ ನಾವು ಮಕ್ಕಳು ಇರ್ತೀವಲ್ವಾ ಸರ್?
ಏಯ್
ಹೊಡಿಯಮ್ಮ.
ಪಬ್ಲಿಕ್ ಅಲ್ಲಿ ಮಾತಾಡೋ ಮಾತಾ ಇದು?
ಬಾಯಲ್ಲಿ ಸಾಧು ಸರ್ ಒಂದ್ ಸೆಟ್ ಹೊಡೆದಾರ, ಅಲ್ಲಿ ಹೋಗಿ ಕುಚ್ಚು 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 ಮಾತಾಡೋಣ.
ಓಲೇ ಏಯ್ ಹೋಗ್ರಲೇ
ಏ ಏ ಏ ನಾನಿಲ್ಲೇನ್ ಸಿನಿಮಾ ಆಡಿಷನ್ ಮಾಡಕ್ ಬಂದಾನ, ನಿಮ್ಮ ಮನಿದ್ ಏನಾದ್ರು ಕೇಳಕ್ ಬಂದಾನ? ಹೋಗ್ರ ಆ ಕಡೆ ಹೋಗ್ರ.
ಆಯ್ತು ಬರ್ರೆ, ಹೀರೋಯಿನ್ ತಾನೆ ಮನೇಲಿ ಮಾಡ್ತೀನಿ ಸರ್.
ಆ
ಹೋಗ್ರಲೇ.
ಏನೋ ಸಮಾಧಾನ ಕಷ್ಟ ಕರ್ಕೊಂಬಂದೆ ಸರ್, ನಿಮ್ಮದು ಮಾಡ್ಕೊಳ್ಳಿ ಸರ್, ಚೆನ್ನಾಗಿ ಮಾಡ್ತೀರಿ. ಆ?
ಏಯ್ ಸೋಪನ್ ಮನೆ ಕಡೆಗೆ ಹೋಗ್ಬೇಡ, ನನ್ನ ಹೆಂಡ್ತಿಯವಳು.
ಏಯ್ ಸಟಾಪ್.
ಸರ್ ನಾನೇ ಏಯ್ ನಾನು ಏಯ್ ಇರೇ ನಾನೇ ಒಂದು ಕ್ವಶನ್ ಕೇಳ್ತೀನಿ, ಕರೆಕ್ಟಾಗಿ ಹೇಳಲ್ಲ.
ಏ ಈಗ ನೀ ಸಿನಿಮಾದಲ್ಲಿ ಯಾಕೆ ಮಾಡ್ತೀಯಾ? ಏ ಹೇಳು.
ಚಿನ್ನದ ಚೈನ್ ಕರ್ಸ್ರೆ ಏನು ಬರುತ್ತೆ?
ಚಿನ್ನ ಬರುತ್ತೆ,
ಬೆಳ್ಳಿ ಚೈನ್ ಕರ್ಸ್ರೆ ಏನು ಬರುತ್ತೆ?
ಬೆಳ್ಳಿ ಬರುತ್ತೆ, ಸೈಕಲ್ ಬ ಕೆಬ್ಬಣ ಬರ್ತೈತಿ.
ಸೈಕಲ್ ಚೈನ್ ಕರ್ಸ್ರೆ ಏನು ಬರುತ್ತೆ? ಹಾ ಕೆಬ್ಬಣ ಬರ್ತದೆ ಅಲ್ಲೇ ಕೆಬ್ರ.
ಕೆಬ್ಬಣ ಕೆಬ್ಬಣ. ಆ
ಏನ್ ಕರ್ಸ್ರೆ ಏನ್ ಬರ್ತದೆ ಅಂತ ಗೊತ್ತಿಲ್ಲ. ನೀನು ಡೈರೆಕ್ಟ್ ಹೋಗಲ್ಲ. ನನ್ನ ಪಿಕ್ಚರ್ ಏಯ್ ನನ್ನ ಪಿಕ್ಚರ್ ಬೇಡ, ಏನ್ ಬೇಡ, ಗೆಟ್ ಔಟ್.
ಏ ಬಾಲ್ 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 ಆಯ್ತು ಬಾರಲೇ, ಬಾಯ್ಲೇ ಬಾರಿಲೇ.
ತೆರೆ ನಾ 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 ತೆರೆ.
ಏ ಒಂದ್ ನಿಮಿಷ ಬಾರೋ ಇಲ್ಲಿ.